ಎಷ್ಟರ ಮಟ್ಟಿಗೆ ಹುರುಳಿದೆ ಅಥವಾ ಆ ಥರದ ವಾಸ್ತವಾಂಶ ಇದೆಯಾ?
ಇಲ್ಲ, ಖಂಡಿತವಾಗಿ ಕೂಡ ಸತ್ಯಕ್ಕೆ ದೂರವಾದಂಥ ಈ ಆಪಾದನೆ ನಾನು ಒಪ್ಪೋದಿಲ್ಲ. ಯಾಕಂತಂದರೆ ಖಂಡಿತವಾಗಿಯೂ ಕೂಡ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇದೆ ಅನ್ನುವಂಥದ್ದು ನಿಮ್ಮೆಲ್ಲರ ಗಮನಕ್ಕಿದೆ. ಇವತ್ತು ಅಲ್ಲಿದ್ದಂಥ ಎಲ್ಲ ಪ್ರತಿಯೊಬ್ಬ ಶಾಸಕರಿಗೂ ಗೊತ್ತು. ಅಲ್ಲಿ ಸ್ಥಳೀಯ ನಗರಸಭೆ ಅಥವಾ ನಗರ ಪುರಸಭೆ ಇದರಿಂದ ಎಲ್ಲ ಕೂಡ ಅಲ್ಲಿ ಪ್ರೊಸೆಸ್ ಆಗುವಂಥದ್ದು, ಅಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಆಗುವಂಥದ್ದು, ಅಲ್ಲಿ ಆಯ್ಕೆಯಾಗಿ ಅಪ್ರೂವಲ್ಗಷ್ಟೇ ಬರುವಂಥದ್ದು ಇಲ್ಲಿ ಬೋರ್ಡಿಗಾಗಲಿ ಸಚಿವರಿಗಾಗಲಿ. ಆದರೆ ವಿನಾಕಾರಣ ಇವರೆಲ್ಲ ಈ ರೀತಿಯಲ್ಲಿ ಹಂಚಿಕೆ ಮಾಡ್ತಾರೆ ಅನ್ನೋದಕ್ಕೆ ಅದಕ್ಕೆ ಯಾವುದೂ ಆಧಾರ ಇಲ್ಲ.
ಅಂದರೆ ಹೊಸ ಮನೆಗಳು
ಆಧಾರರಹಿತವಾದಂಥ ಈ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಇದು ಸತ್ಯಕ್ಕೆ ದೂರವಾದಂಥ ಇದು ಆಪಾದನೆ. ಇದು
ಈಗ ಸ್ಲಮ್ ಬೋರ್ಡಲ್ಲಾದರೂ ಹೊಸ ಮನೆಗಳ ಹಂಚಿಕೆ ಆಗ್ತಾ ಇಲ್ವಾ?
ಯಾವುದೂ ಇಲ್ಲ ರೀ, ಹೊಸ ಮನೆಗಳು ಯಾವುದೂ ಇಲ್ಲೇ ಇಲ್ಲರಿ.
ಹ್ಮ್
ಹಿಂದೆ ಏನು ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದ್ದಾಗ 17ನಲ್ಲಿ ಆದಂಥದ್ದು 1,80,000 ಮನೆಗಳನ್ನು ಇನ್ನೂ ಮಟ್ಟ ಕಳೆದ ಬಾರಿ BJP ಸರ್ಕಾರ ಇದ್ದಾಗ ಕಂಪ್ಲೀಟ್ ಆಗಲೇ ಇಲ್ಲ.
ಹ್ಮ್
ಆ ಕಂಪ್ಲೀಟ್ ಆದಂಥ ಆಗಲಿಲ್ಲ ಮನೆಗಳ ಕಾರಣ ಅಂತಂದರೆ ಒಂದು ಮನೆ ಕಾಸ್ಟ್ 6ರಿಂದ 7 ಲಕ್ಷ ರೂಪಾಯಿ ಬೀಳ್ತದೆ. ಇಲ್ಲಿ ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ಬರುವಂಥದ್ದು ಕೇವಲ 50,000ರಿಂದ 1 ಲಕ್ಷ ನಾವು ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ತೊಗೊಳ್ತೀವಿ. ಇವತ್ತು ಅದನ್ನೇ ಕಟ್ಟೋಕ್ಕಾಗ್ತಾ ಇಲ್ಲ ಬೆನಿಫಿಷರಿ ಕಾಂಟ್ರಿಬ್ಯೂಷನ್. ಸ್ಟೇಟ್ ಕಾಂಟ್ರಿಬ್ಯೂಷನ್ ಬಂದು 1.5, 1.2 ಸ್ಟೇಟ್, 1.5 ಕೂಡ ಅದು ಕೊಟ್ಟ ಮೇಲೆ ಕೇಂದ್ರ ಸರ್ಕಾರ 18% GST ಆಗಿ ಆಲ್ಮೋಸ್ಟ್ 1,22,000 ಇವತ್ತು ರಿಟರ್ನ್ ಪಡೆಯುವಂಥದ್ದು. ಕೇಂದ್ರ ಸರ್ಕಾರದಿಂದ ಬರುವಂಥದ್ದು 30,000, ಇಲ್ಲಿ ಸ್ಟೇಟ್ ಗೌರ್ಮೆಂಟ್ಲಿಂದ ಬರೋದು 1.20. ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ಆದರೂ ನೀವು ಏನೇ ಮಾಡಿದರೂ ಕೂಡ ಒಂದು 3 ಲಕ್ಷ ಆಗಲ್ಲ, ಇನ್ನೂ 4 ಲಕ್ಷ ಇದು ನಮಗೆ ಅಲ್ಲಿ ಕಟ್ಟಲಿಕ್ಕೆ ಆಗೋದಿಲ್ಲ. ಈ ರೀತಿಯಲ್ಲಿ ಅದೆಲ್ಲ ಕೂಡ ಪ್ರೊಸೆಸ್ ಹಿಂದೆ ಬಿದ್ದಿತ್ತು. ಆಗ ನಮ್ಮ ಸಚಿವರು ಇದನ್ನೆಲ್ಲ ಕೂಡ ಅನೇಕ ಬಾರಿ ಇಲಾಖಾವಾರು ಇದರ ಬಗ್ಗೆ ಅನೇಕ ಮೀಟಿಂಗ್ಗಳನ್ನು ಮಾಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಮನೆಗಳು ಇದು ಕಂಪ್ಲೀಟ್ ಆಗೋದೇ ಇಲ್ಲ, ಕನಿಷ್ಠ ಇದಕ್ಕೆ ಸಪ್ರೇಟ್ ಆದಂಥ ನೀವು ಬಜೆಟ್ ಅಲೋಕೇಶನ್ ಮಾಡಬೇಕಂತಂದಾಗ ಸುಮಾರು ಒಂದು ಮನೆಗೆ 4 ಲಕ್ಷ ರೂಪಾಯಿ ಅಷ್ಟು ಕೊಡುವಂಥದ್ದು ಸ್ಟೇಟ್ ಗೌರ್ಮೆಂಟ್ ಒಪ್ಕೊಂಡ್ಮೇಲೆ ಈಗ ಪ್ರೊಸೆಸ್ ಮಾಡಿ ಅದು ಕಂಪ್ಲೀಟ್ ಆಗ್ತಾ ಇದೆ. ಮತ್ತು ಈಗ ನಾವು ಕೇಳಿದರೂ ಹೊಸ ಟಾರ್ಗೆಟನ್ನು ಕೂಡ ಕೊಟ್ಟಿಲ್ಲ. ಹೊಸ ಟಾರ್ಗೆಟ್ ಯಾಕಂತಂದರೆ ಫಸ್ಟ್ ಇದ್ದಂಥ ಮನೆಗಳನ್ನ ಕಂಪ್ಲೀಟ್ ಮಾಡಿರಿ. ಸುಮಾರು 6-6.5 ಸಾವಿರ ಕೋಟಿ ನಾವು ಎಕ್ಸೆಸ್ ಬಜೆಟ್ ಇದು ಕೊಡಬೇಕಾಗಿದೆ. ಅದು ಹಂತ ಹಂತವಾಗಿ ಕೊಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು
ಬಿ ಆರ್ ಪಾಟೀಲ್ ಅಂತ ಸೀನಿಯರು ಸರ್, ಅವ್ರಿಗೆ ಗೊತ್ತಿಲ್ವಾ ಇದು?
ಅದ ಅವರು ಒಬ್ಬ ಸೀನಿಯರು, ಈ ರೀತಿ ಆಪಾದನೆ ಮಾಡುವಂಥದ್ದು ಸರಿಯಲ್ಲ. ಖಂಡಿತವಾಗಿ ಕೂಡ ವಾಸ್ತವಾಂಶ ಏನಿದೆ ಅನ್ನೋಂಥದ್ದು ತಿಳ್ಕೊಳ್ಬೇಕಾಗಿತ್ತು. ಅದು ಯಾವ ರೀತಿ ಆರೋಪ ಮಾಡಿದಾರೆ ನಮ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ದುಡ್ಡು ಕೊಟ್ರೆ ಮಾತ್ರ ಮನೆ ಅಂತ.
ಅದು ಎಲ್ಲಿ ಕೊಡ್ತಾರ್ರೀ, ಹೆಂಗೆ ಕೊಡ್ತಾರ್ರಿ?
ಅದೇ ಅವ್ರ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಅಲ್ಲಿ ಅವ್ರು ಹೇಳಿದಂತ ಗ್ರಾಮ ಪಂಚಾಯತಿಯಲ್ಲೇ ಗಲಾಟೆ ಆಗಿದೆ.
ಗ್ರಾಮ ಪಂಚಾಯತಲ್ಲಿ ಅಲ್ಲ, ಆಯ್ತಪ್ಪ, ಆಯ್ತು ರೀ, ಹೆಂಗೆ ಕೊಡ್ತಾರೆ?
10,000 ಕೊಟ್ಟಿದ್ದೀವಿ ಅನ್ನುವಂಥದ್ದು ಹೇಳಿದ್ರು.
ಸೆಲೆಕ್ಷನ್ ಏನು ಇಲ್ಲಿ ಬಂದು ಕೊಡ್ತಾರನ, ಬೋರ್ಡಿಗೆ ಬಂದು ಸೆಲೆಕ್ಟ್ ಆಗುವಂಥದ್ದಾ?
ಅವರ ಆರೋಪ ಇರೋದು
ನಾನು ಖಂಡಿತ ಅದನ್ನು ಒಪ್ಪೋದಿಲ್ಲ. ಇದು ಸರಿಯಾದಂಥ ಆರೋಪ ಅಲ್ಲ. ಖಂಡಿತವಾಗಿ ಕೂಡ ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಗೊತ್ತಿದೆ ಪ್ರೊಸೆಸ್ ಯಾವ ರೀತಿ ಇದೆ, ಯಾವ ರೀತಿ ಅಲೋಕೇಶನ್ ಆಗ್ತದೆ ಅನ್ನುವಂಥದ್ದೆಲ್ಲ ಕೂಡ ಗೊತ್ತಿದೆ.
ಸರ್, ಅವರ ಆಕ್ರೋಶ ಇರೋದು ಏನಂತಂದ್ರೆ, ಲೆಟರ್ ಕೊಟ್ಟು ನನ್ನ ಲೆಟರ್ ಮನೆಗಳು ಕೊಟ್ಟಿಲ್ಲ, ಗ್ರಾಮ ಪಂಚಾಯತಿಗೆ ಹೋಗಿ ಮನೆ ಹಾಕ್ಸ್ಕೊಂಡ್ ಬಂದಿದ್ದಾರೆ ಅಂತ.
ಅದೆಲ್ಲ ನಾನು ಹೇಳ್ತಾ ಇದ್ದೀನಲ್ರಿ, ಅದು ಆ ರೀತಿ ಎಲ್ಲ ಸುಳ್ಳು, ಆ ರೀತಿ ಆಗೋದಿಲ್ಲ. ಈಗ ಯಾರಿಗೂ ಮನೆ ಕೊಟ್ಟಿಲ್ಲ. ನನಗೆ ನಾನೊಬ್ಬ ಬೋರ್ಡ್ ಚೇರ್ಮನ್ ಆಗಿ ನನಗೆ ಹೊಸ ಅಲೋಕೇಶನ್ ಆಗಿಲ್ಲ, ಮತ್ತು ಬೇರೆದೇನು ಕೊಡ್ತಾರೆ? ಖಂಡಿತವಾಗಿ ಕೂಡ ನಾನು ಒಪ್ಪೋದಿಲ್ಲ,
ನಾನು ಹೇಳೋದೆಲ್ಲ ಸತ್ಯ ಅಂತ ಹೇಳ್ತಾರಲ್ಲ ಸರ್ ಅವರು.
Yes sir.
ಒಪ್ಪೋದಿಲ್ಲ.
Thank you sir.